ಕೊಳಚೆ ಪ್ರದೇಶದಲ್ಲಿ ಕೊಳಚೆಯದ್ದೇ ದರ್ಬಾರ್. ಶಾಲಾ ಮಕ್ಕಳಿಗಂತೂ ನಿತ್ಯ ನರಕ ದರ್ಶನ. ಎಲ್ಲಿ ನೋಡಿದ್ರಲ್ಲಿ ಗಬ್ಬು ವಾಸನೆ, ಗಲೀಜು ನೀರಿನ ಆರ್ಭಟ. ಮಕ್ಕಳಿಗೆ ಅಲ್ಲೇ ಆಟ, ಊಟ, ಪಾಠ ಮಾಡೋ ದುಸ್ಥಿತಿ. ಇದು ರನ್ನ ನಗರದ ದುರ್ಗತಿ. ಸ್ವಚ್ಛಂದವಾದ ಪರಿಸರದಲ್ಲಿ ಇರಬೇಕಾದ ಶಾಲಾ ಮಕ್ಕಳಿಗೆ ದಿನನಿತ್ಯ ದುರ್ವಾಸನೆ ಭಾಗ್ಯ ಇಲ್ಲಿದೆ. ಶಾಲಾ ಆವರಣದಿಂದ ಹೊರಗೆ ಕಾಲಿಟ್ರೆ ಸಾಕು, ಗಲೀಜು ನೀರು, ಚರಂಡಿ ತ್ಯಾಜ್ಯವೇ ಕಣ್ಣಿಗೆ ಬೀಳುತ್ತೆ. ಇಂಥ ವಾತಾವರಣದಲ್ಲಿ ಅದ್ಹೇಗೆ ಕಲಿತಾರೋ ಗೊತ್ತಿಲ್ಲ. ಇದು ಮುಧೋಳದ ಕೊಳಚೆ ಪ್ರದೇಶ, MallammaNagara ಪ್ರದೇಶದ ಶಾಲೆ. ಹೆಸರಿಗೆ ತಕ್ಕಂತೆ ಕೊಳಚೆಯೇ ಇಲ್ಲಿ ತಾಂಡವವಾಡ್ತಿದೆ. ಒಂದೆರಡು ದಿನಗಳ ಸ್ಥಿತಿಯಲ್ಲ, ನಿತ್ಯ ಇದೇ ಕಿರಿಕಿರಿ ಇದ್ದದ್ದೇ. ಈ ಬಗ್ಗೆ ಶಾಲೆಗೆ ಭೇಟಿ ನೀಡಿದ Run TV ತಂಡದ ಜೊತೆ ಶಿಕ್ಷಕರು ತಮ್ಮ ಗೋಳು ತೋಡಿಕೊಂಡ್ರು. ಮಧ್ಯಾಹ್ನ ಬಿಸಿಯೂಟ ಮಾಡುವಾಗಲಂತೂ ಊಟದ ಸ್ವಾದಕ್ಕಿಂತ ಗಟಾರದ ದುರ್ವಾಸನೆಯೇ ಹೆಚ್ಚಾಗಿ ಬರುತ್ತೆ. ರೋಗ ರುಜಿನಗಳಿಗಂತೂ ವಾಸಸ್ಥಾನವಾಗಿದೆ. ಹತ್ತಿರದಲ್ಲಿರುವ ಮನೆಯ ಶೌಚಾಲಯದ ನೀರು ನೇರವಾಗಿ ಹರಿದು ಬಂದು ಶಾಲಾ ಮುಂಭಾಗದ ರಸ್ತೆಯಲ್ಲೇ ನಿಲ್ಲುತ್ತೆ. ಈ ಬಗ್ಗೆ ನಗರಸಭೆ ಆಯುಕ್ತರನ್ನ ಭೇಟಿ ಮಾಡಿ ಕೇಳಿದಾಗ ಶೀಘ್ರ ಸರಿಪಡಿಸೋದಾಗಿ ಭರವಸೆ ನೀಡಿದ್ರು. ಅಲ್ಲದೆ ನಿರ್ಲಕ್ಷ್ಯ ಮಾಡೋರ ವಿರುದ್ಧ ಕಠಿಣ ಕ್ರಮ ತಗೊಳ್ತೀವಿ ಅಂದ್ರು.
ನಗರದ ವಿವಿಧೆಡೆಯಲ್ಲಿ ಸ್ವಚ್ಛತೆ ಕಾರ್ಯಗಳನ್ನು ನಾವು ಪ್ರತಿ ವಾರ್ಡನ್ನು ನಿರಂತರವಾಗಿ ಒಂದು ವಾರ್ಡನ್ನು ವಾರ್ಡ್ ವೈಸ್ ಅದನ್ನು ಸ್ವಚ್ಛತೆ ಮಾಡೋಕೆ ಕೊಟ್ಟಿದ್ದೀವಿ. ಏನು ಗಟರದ ತುಂಬಿದಾವೆ ಆ ಎಲ್ಲ ಚರಂಡಿಗಳನ್ನು ತಳದೆ ಹಚ್ಚಿ ತಳದಿಂದನೇ ಸ್ವಚ್ಛಗೊಳಿಸುವಂಥ ಕೆಲಸ ಪ್ರಾರಂಭ ಮಾಡಿದ್ದೀವಿ. ಮತ್ತು ಅಲ್ಲಲ್ಲಿ ಅಲ್ಲಲ್ಲಿ ಸಾರ್ವಜನಿಕರು ಕೂಡ ತಮ್ಮ ಪಾಯ್ಖಾನೆ ಶೌಚಾಲಯದ ನೀರನ್ನು ನೇರವಾಗಿ ಗಟರಕ್ಕೆ ಬಿಟ್ಟದನ್ನು ಗೊತ್ತು ಮಾಡಿದ್ದೀವಿ. ಅಂಥದ್ದನ್ನು ನಾವು ನಿರ್ದಾಕ್ಷಿಣ್ಯವಾಗಿ ಯಾರು ಅದನ್ನು ಮಾಡೋಂಗಿಲ್ಲ ಅಂಥವ್ರ ಮೇಲೆ ಕ್ರಮ ಕೈಗೋಬೇಕಾಗ್ತದೆ. ನಾವು ಅದನ್ನು ಕ್ರಮ ಕೈಗೋತೀವಿ. ಅದನ್ನು ಈ ರೀತಿ ಆಗುವಂಥ ಒಂದು ಸಂದರ್ಭ ಬಂದಾಗ ನಾವು ಸಾರ್ವಜನಿಕರಿಗೂ ಕೂಡ ವಿನಂತಿ ಮಾಡ್ಕೋತೀವಿ, ಅಂಥದ್ದು ಯಾವುದೂ ನೇರವಾಗಿ ಡ್ರೈನೇಜ್ ಗಟರಕ್ಕೆ ಬಿಡಬಾರ್ದು. UGD ಐತೆ ನಮ್ಮ ಸಿಸ್ಟಮ, UGD ಸಿಸ್ಟಮ್ಗೆ ನೇರವಾಗಿ ಕನೆಕ್ಷನ್ ಕೊಡಬೇಕು. ಒಂದು ವೇಳೆ ಅಂಥವ್ರು ಯಾರಾದರೂ ಕಂಡು ಬಂದರೆ ಅವರಿಗೆ ನಾವು ಸುಮಾರು 1000ರಿಂದ 2000ವರೆಗೆ ನಾವು ದಂಡಗಳನ್ನು ಹಾಕಿ ಅವರಿಂದ ಆ ಕೆಲಸವನ್ನು ಮಾಡಿಸುವಂಥ ಕೆಲಸ ಮಾಡ್ತೀವಿ.
ಹೀಗೆ ನಿಂತ ಗಲೀಜು ನೀರಿನಲ್ಲೇ ಚಿಕ್ಕ ಮಕ್ಕಳು ಓಡಾಡುವಂತಾಗಿದೆ. ಎಷ್ಟೋ ಮಕ್ಕಳು ಯಾವ ನೀರು ಅಂತ ಗೊತ್ತಿಲ್ಲದೆ ಅದರಲ್ಲೇ ಆಟವಾಡ್ತಾರೆ. ಕೇವಲ ಮಕ್ಕಳಷ್ಟೇ ಅಲ್ಲ, ಇಲ್ಲಿ ವಾಸ ಮಾಡೋ ಸಾರ್ವಜನಿಕರಿಗೂ ಇದು ನಿತ್ಯ ನರಕ ತೋರಿಸುತ್ತೆ. ನಗರಸಭೆ ಆಯುಕ್ತರು ಹೇಳಿದಂತೆ ಶೀಘ್ರ ಸರಿಯಾದ್ರೆ ಒಳ್ಳೇದು ಅಂತಾರೆ ಇಲ್ಲಿನ ನಾಗರಿಕರು.
ದೀಪಾವಳಿ ಹಬ್ಬಕ್ಕೆ ಬಟ್ಟೆಗಳನ್ನ ಖರೀದಿಸಲು ಯೋಚನೆ ಮಾಡ್ತಾ ಇದ್ದೀರಾ? ಜೆಂಟ್ಸ್, ಲೇಡೀಸ್, ಕಿಡ್ಸ್ ಬಟ್ಟೆಗಳಿಗಾಗಿ ಸಂತೋಷ್ ಫ್ಯಾಷನ್ ಪ್ಲಾಜಾಗೆ ಬನ್ನಿ. ಹಬ್ಬದ ಪ್ರಯುಕ್ತ ನೀಡ್ತಿದೆ ಭರ್ಜರಿ ಆಫರ್. ಸೀರೆಗಳ ಮೇಲೆ 50% ವರೆಗೆ ಡಿಸ್ಕೌಂಟ್. ಕೇವಲ ಹಬ್ಬವಷ್ಟೇ ಅಲ್ಲ, ಮದುವೆ ಸೇರಿದಂತೆ ಎಲ್ಲ ಕಾರ್ಯಕ್ರಮಗಳಿಗೂ ಹೊಂದುವಂತಹ ರೆಡಿಮೇಡ್ ಬಟ್ಟೆಗಳು, ಸೂಟಿಂಗ್, ಶರ್ಟಿಂಗ್, ಡ್ರೆಸ್ ಮೆಟೀರಿಯಲ್ ಮತ್ತು ಸೀರೆಗಳು ಹೋಲ್ಸೇಲ್ ದರದಲ್ಲಿ ಖರೀದಿಸಲು ಸುವರ್ಣಾವಕಾಶ. ಮೆನ್ಸ್ ಜೀನ್ಸ್ ಪ್ಯಾಂಟ್ನಲ್ಲಿ buy one get one, buy two get one free. ಎಲ್ಲ ಬಟ್ಟೆಗಳ ಮೇಲೂ 5ರಿಂದ 10% ಡಿಸ್ಕೌಂಟ್. ಇನ್ಯಾಕೆ ತಡ? ಸಂತೋಷ್ ಫ್ಯಾಷನ್ ಪ್ಲಾಜಾಗೆ ಬನ್ನಿ, ಹಬ್ಬದ ಸಂತೋಷ ಅನುಭವಿಸಿ. ಸ್ಥಳ: ನಗರಸಭೆ ಎದುರುಗಡೆ, ಬಸ್ ಸ್ಟ್ಯಾಂಡ್ ಹತ್ತಿರ, ಮುಧೋಳ. ಮೊಬೈಲ್ ಸಂಖ್ಯೆ 9972214767, 9900399856. ನಾಡಿನ ಸಮಸ್ತ ಗ್ರಾಹಕರಿಗೆ, ಗೆಳೆಯರಿಗೆ, ಬಂಧು ಬಾಂಧವರಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ರಾಜೇಶ್ ವಾವಲ್ ಸಹೋದರರು, ಸಂತೋಷ್ ಫ್ಯಾಷನ್ ಪ್ಲಾಜಾ ಮತ್ತು ಸಿಬ್ಬಂದಿ ವರ್ಗ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.